Audio Jungle.
Bharat scouts and ಗೈಡ್ಸ್ಗೆ ಒಂದು ಉದ್ದೇಶವನ್ನು ಕೊಡಲಾಗಿದ್ದು, ಮುಖ್ಯವಾಗಿ ನೀವು ಸಂತೋಷವಾಗಿರಬೇಕು, ಸೇವೆಗಾಗಿ ಸದಾ ಸಿದ್ಧನಾಗಿರಬೇಕು, ಎಲ್ಲದಕ್ಕಿಂತ ಪ್ರಮುಖವಾಗಿ ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಿ ಬಾಳ್ವೆಯನ್ನು ನಡೆಸುವುದು ಎಂದು ಸ್ಕೌಟ್ಸ್ ಮತ್ತು ಗೈಡ್ಸ್ನ ರಾಜ್ಯ ಮುಖ್ಯ ಆಯುಕ್ತರಾದ ಪಿ.ಜಿ.ಆರ್. ಸಿಂಧ್ಯಾ ತಿಳಿಸಿದರು. ನಗರದ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಏಕಲವ್ಯ ಜೀವಜಲ ಫೌಂಡೇಶನ್, ನೆಹರು ಯುವ ಕೇಂದ್ರ, ಯುವ ಕೇಂದ್ರ ಸಚಿವಾಲಯ, ಭಾರತ ಸರ್ಕಾರ, ಹಾಸನ ಹಾಗೂ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಏಕಲವ್ಯ ಮುಕ್ತ ದಳದ ದಶಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ಮಂಗಳವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ವಿಶ್ವಭೂಮಿ ದಿನಾಚರಣೆ ಮತ್ತು ಏಕಲವ್ಯ ಜೀವಜಲ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಒಬ್ಬ ಉತ್ತಮ ಪ್ರಜೆಯಾಗಿ ಬದುಕನ್ನು ನಡೆಸುವ ಸಲುವಾಗಿ ಸುಮಾರು ನೂರ ಹದಿನೇಳು ವರ್ಷದಿಂದ ಇನ್ನೂರಕ್ಕೂ ಅಧಿಕ ರಾಷ್ಟ್ರಗಳಲ್ಲಿ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಕೆಲಸ ಮಾಡುತ್ತಿದೆ. ಕರ್ನಾಟಕ ರಾಜ್ಯದಲ್ಲಿ ಕೂಡ ಅನೇಕ ದಿಗ್ಗಜರು ಈ ಸಂಸ್ಥೆಗಾಗಿ ದುಡಿದಿದ್ದಾರೆ. ಮೈಸೂರಿನ ಒಡೆಯರಾದ ಕೃಷ್ಣರಾಜೇಂದ್ರ ಒಡೆಯರ್ ಸಂಸ್ಥೆಯ ಮೂಲ ಸ್ಥಾಪಕರು. ಕನ್ನಂಬಾಡಿಕಟ್ಟೆ ವಿದ್ಯುತ್ ಪ್ರಸರಣ ನಿಗಮ, ಕನ್ನಡ ಸಾಹಿತ್ಯ ಪರಿಷತ್ತು, ಸಾವಿರಾರು ಕೆರೆಕಟ್ಟೆಗಳ ನಿರ್ಮಾಣ ಸೇರಿದಂತೆ ಹಲವಾರು ಕೊಡುಗೆಗಳ ಸರದಾರ. ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಶಂಕರ್ ನಾರಾಯಣ್ ಅವರು ಮೊದಲು ಇಪ್ಪತ್ತು ವರ್ಷ ಮುಖ್ಯ ಆಯುಕ್ತರಾಗಿದ್ದರು. ಅದಾದ ಬಳಿಕ ಪಿ ಶಿವಶಂಕರ್, ಮಲ್ಲಾರಾಧ್ಯ, ದೀನ್ ದಯಾಳ, ಕೊಡಚಿ ಬಸಪ್ಪ, ಕೊಡಚಿ ಶಿವಶಂಕರಪ್ಪ ಸೇರಿದಂತೆ ಹಲವಾರು ತಮ್ಮ ಅಪಾರವಾದ ಸೇವೆಯನ್ನು ಸಲ್ಲಿಸಿದ್ದಾರೆ ಎಂದು ವಿವರಿಸಿದರು.
ಅಧ್ಯಕ್ಷರಾಗಿ ಕರ್ನಾಟಕದಲ್ಲಿ ಈ ಸಂಸ್ಥೆಯನ್ನು ಕಟ್ಟಿದ್ದಾರೆ. ನಮ್ಮ ಮೈಸೂರಿನ ಜಯಚಾಮರಾಜೇಂದ್ರ ಒಡೆಯರ್ ಅವರು ಇವರು ಮೊದಲನೇ ಸದಸ್ಯರಾಗಿದ್ದರು. ಪ್ರಥಮ ಕಬ್ ಅಂತ ಕರಿತೇವೆ ನಾವು ಮಕ್ಕಳಿಗೆ, ಹತ್ತು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ. ನಮ್ಮಲ್ಲಿ ಒಂದು ಸಿಸ್ಟಮ್ ಉಂಟು. ಕಪ್ಪು ಅಂದರೆ ಆರರಿಂದ ಹತ್ತು ವರ್ಷ, ಅದರ ಕೆಳಗಡೆ ಇರ್ತಕ್ಕಂಥ ಮಕ್ಕಳು ಅಂತ ಹೇಳಿದ್ರೆ ಮೂರರಿಂದ ಆರು ವರ್ಷದವರೆಗೆ ಬನ್ನೀಸು, ಬನ್ನೀಸು, ಕಬ್ಸು, ಬುಲ್ಬುಲ್ಸು, ಅದಾದ್ಮೇಲೆ ಸ್ಕೌಟ್ಸು, ಗೈಡ್ಸು, ಆಮೇಲೆ ರೋವರ್ಸ್ ಅಂಡ್ ರೇಂಜರ್ಸ್. ಇಲ್ಲಿ ಹಿಂದೆ ಕುಳಿತಿರೋ ಎಲ್ಲ ಮಕ್ಕಳು ಸಹಿತ ಕಾಲೇಜಿನ ಮಕ್ಕಳು, ಪಿ ಯು ಸಿ ಡಿಗ್ರಿ ಓದ್ತಾ ಇರ್ತಕ್ಕಂಥವ್ರು, ಅವರೆಲ್ಲ ರೋವರ್ಸು ಮತ್ತು ರೇಂಜರ್ಸ್. ಈ ಸ್ಕೌಟ್ಸ್ ಗೈಡ್ ಸಂಸ್ಥೆಗೆ ನಾವು ಮುಖ್ಯವಾಗಿ ಅವ್ರಿಗೆ ಉದ್ದೇಶವನ್ನು ಕೊಟ್ಟಿದ್ದೇವೆ. ನೀವು ಸಂತೋಷವಾಗಿರಬೇಕು, be happy, be smiling all the time. ಅದಾದ ನಂತರ ನೀನು ಸದಾ ಸಿದ್ಧನಾಗಿರು, ನೀನು ಬೇರೆಯವ್ರಿಗೋಸ್ಕರ ಸಿದ್ಧನಾಗಿರೋದು ಬೇಡ. ನಾವು ಮೂರು ಮರಳುಗಳಿಂದ ನಮಸ್ಕಾರ ಮಾಡ್ತೇವೆ. ಇದು ಅತ್ಯಂತ ನಾವು ಯಾವ ರೀತಿ ಎರಡು ಕೈಯನ್ನು ಮುಗಿದು ಭಾರತ ದೇಶದಲ್ಲಿ ನಮ್ಮ ಸನಾತನ ಧರ್ಮದ ಪ್ರಕಾರವಾಗಿ ಎರಡು ಕೈ ಮುಗಿದು ಶರಣಾಗ್ತೇನೆ ಅನ್ನತಕ್ಕಂಥದ್ದನ್ನು ತೋರಿಸ್ತೇವೆ. ಆ ರೀತಿ ನಾವು ಮೂರು ಬೆರಳುಗಳಿಂದ ನಮಸ್ಕಾರ ಮಾಡ್ತೇವೆ. ಆ ಮೂರು ಬೆರಳುಗಳಲ್ಲಿ ಮೊದಲನೇ
ಕಾರ್ಯಕ್ರಮದಲ್ಲಿ ತಿಪಟೂರು ಷಡಕ್ಷರ ಮಠದ ಶ್ರೀ ಡಾಕ್ಟರ್ ರುದ್ರಮುನಿ ಸ್ವಾಮೀಜಿ, ನುಗ್ಗೇಹಳ್ಳಿ ರಂಭಾಪುರಿ ಶಾಖಾ ಮಠದ ಶ್ರೀ ಡಾಕ್ಟರ್ ಮಹೇಂದ್ರ ಶಿವಾಚಾರ್ಯ ಸ್ವಾಮೀಜಿ, ವಕೀಲರು, ನಿವೃತ್ತ ಜಂಟಿ ನಿರ್ದೇಶಕರು, ಕಾಫಿ ಮಂಡಳಿ, ಭಾರತ ಸರ್ಕಾರ ಹಾಗೂ ಅಧ್ಯಕ್ಷರಾದ ಡಾಕ್ಟರ್ ವಿಆರ್ ಗುಡ್ಡೇಗೌಡ, ಸಂಪಾದಕರು, ಉದಯವರದಿ ಕರ್ನಾಟಕ ದಿನಪತ್ರಿಕೆ ಹಾಗೂ ಮಾಧ್ಯಮ ಅಕಾಡೆಮಿ ದತ್ತಿ ಪ್ರಶಸ್ತಿ ಪುರಸ್ಕರರಾದ ವೆಂಕಟೇಶ್, ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಹಿರಿಯರು ಕಾಂಚನಮಾಲಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.